ಕೆಲವರಿಗೆ ನಿದ್ದೆ ಮಾಡುವಾಗ ಬಾಯಿಯಿಂದ ಲಾಲಾರಸ ಹೊರಬರುವ ಸಮಸ್ಯೆ ಇರುತ್ತದೆ. ಬಾಯಿಯಿಂದ ಲಾಲಾರಸ ಸೋರುವ ಈ ಕ್ರಿಯೆಯನ್ನು ಬಹಿರ್ಮುಖ ಗ್ರಂಥಿ ಎಂದು ಕರೆಯಲಾಗುತ್ತದೆ. ಇನ್ನು ಬಾಯಿಯಿಂದ ಜೊಲ್ಲು ಸುರಿಸುವುದರಿಂದ ಅನೇಕ ಕಾಯಿಲೆಗಳು ಬರಬಹುದು. ಅದು ತುಂಬಾ ಗಂಭೀರವಾಗಿರಬಹುದು. ಒಬ್ಬ ವ್ಯಕ್ತಿಗೆ ಸೈನಸ್ಗಳಿದ್ದರೆ ಲಾಲಾರಸವು ಬಾಯಿಯಲ್ಲಿ ಸಂಗ್ರಹವಾಗಲು ಪ್ರಾರಂಭವಾಗುತ್ತೆ ಹಾಗೂ ಅದು ಹೊರಬರುತ್ತೆ. ವರದಿಗಳ ಪ್ರಕಾರ ಹೊಟ್ಟೆಯಲ್ಲಿ ಅನಿಲ ರಚನೆಯಿಂದಾಗಿ ದೇಹದಲ್ಲಿ ಅನ್ನನಾಳದ ಲಾಲಾರಸ ಹೆಚ್ಚಾಗಲು ಪ್ರಾರಂಭವಾಗುತ್ತದೆ. ಇದರಿಂದಾಗಿ ಬಾಯಿಯಲ್ಲಿ ಲಾಲಾರಸ ರೂಪುಗೊಳ್ಳುತ್ತದೆ. ಸ್ಲೀಪ್ ಅಪ್ನಿಯಾ ಎಂಬುದು ಉಸಿರಾಟದ ತೊಂದರೆಯಾಗಿದ್ದು, ಇದರಲ್ಲಿ ನಿದ್ರೆಯ ಸಮಯದಲ್ಲಿ ಉಸಿರಾಟ ನಿಲ್ಲುತ್ತದೆ. ಈ ಸಮಯದಲ್ಲಿ ನೀವು ವೈದ್ಯರನ್ನು ಸಂಪರ್ಕಿಸಬಹುದು. ಬಾಯಿಯಿಂದ ಲಾಲಾರಸ ಬರಲು ಅಲರ್ಜಿಯು ಕಾರಣವಾಗಿರಬಹುದು. ಇದರಿಂದಾಗಿ ಲಾಲಾರಸ ಗ್ರಂಥಿಗಳು ದೇಹದಿಂದ ವಿಷಕಾರಿ ವಸ್ತುಗಳನ್ನು ತೆಗೆದುಹಾಕುವಲ್ಲಿ ಹೆಚ್ಚು ಸಕ್ರಿಯವಾಗುತ್ತವೆ. ಇನ್ನು ದೇಹದಲ್ಲಿ ಯಾವುದೇ ರೀತಿಯ ಸೋಂಕು ಇದ್ದರೆ ಬಾಯಿಂದ ಲಾಲಾರಸ ಸೋರುವ ಸಮಸ್ಯೆ ಪ್ರಾರಂಭವಾಗುತ್ತದೆ. ಇನ್ನು ಇದಕ್ಕೆ ದೊಡ್ಡ ಕಾರಣವೇನೆಂದರೆ ಗಂಟಲು ನೋವು, ಸೈನಸ್ ಸೋಂಕು ಅಥವಾ ಟಾನ್ಸಿಲ್ಸ್ಗಳು. ಇನ್ನು ತಜ್ಞರ ಪ್ರಕಾರ ದೀರ್ಘಕಾಲದವರೆಗೆ ಜೊಲ್ಲು ಸುರಿಸುವುದರಲ್ಲಿ ಸಮಸ್ಯೆ ಇದ್ದರೆ ಅದು ನರವೈಜ್ಞಾನಿಕ ಅಸ್ವಸ್ಥತೆಯನ್ನು ಸೂಚಿಸುತ್ತದೆ. ಇದರಿಂದ ನಿಮ್ಮ ದೇಹದ ಮೇಲೆ ದೊಡ್ಡ ಮಟ್ಟದ ಸಮಸ್ಯೆಯನ್ನು ಉಂಟು ಮಾಡಬಹುದು. ಅದಕ್ಕಾಗಿಯೇ ಈ ಬಗ್ಗೆ ವೈದ್ಯರನ್ನು ಸಂಪರ್ಕಿಸಿ ಸಲಹೆ ಪಡೆಯಬಹುದು. ಇನ್ನು ಈ ಸಮಸ್ಯೆ ಬಗ್ಗೆ ಕಾಳಜಿ ತೋರಿಸದಿದ್ದರೆ ಖಂಡಿತ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಉಂಟು ಮಾಡಬಹುದು.